ಬ್ರೇಕ್ ನಂತರ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಮತ್ತೆ ನಿಮ್ಗೆಲ್ಲ ಸ್ವಾಗತ. ಹೇರ್ ಫಾಲಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ, ಹಾಗೇನೆ ಹೇರ್ ಸ್ಟ್ರೆಂತ್ ಮಾಡೋದು ಹೇಗೆ, ಮತ್ತೆ ಹೇರ್ ಗ್ರೋತ್ ರೀಗ್ರೋತ್ ಮಾಡೋದಾದ್ರೂ ಏನೆಲ್ಲ ಮಾಡ್ಬೇಕಾಗುತ್ತೆ, ಅದಕ್ಕೆ ಪಿ ಆರ್ ಪಿ ಅನ್ನುವಂಥ ಟ್ರೀಟ್ಮೆಂಟು ಹಾಗೇನೆ ಸ್ಟೆಮ್ ಸೆಲ್ಸ್ ಅನ್ನುವಂಥ ಟ್ರೀಟ್ಮೆಂಟ್ ಯಾವ ರೀತಿ ವರ್ಕೌಟ್ ಆಗುತ್ತೆ ಅಂತ ಮಾತಾಡ್ತಾ ಇದ್ವಿ. ಈಗ ಕಾಲರ್ಸ್ ತುಂಬಾ ಜನ ರೆಡಿ ಇದ್ದಾರೆ. ಹಾವೇರಿಂದ ಗಿರೀಶ್ ಕರೆ ಮಾಡಿದ್ದಾರೆ. ಗಿರೀಶ್ ಹೇಳಿ, ಏನ್ ಪ್ರಶ್ನೆ ನಿಮ್ದು?
ಮೇಡಮ್, ನಮ್ಮ ತಲೆ ಕೂದಲು ಮುಂದೆ ಉದುರ್ತಾ ಇದ್ದಾವೆ, ಅದಕ್ಕೇನು ಇದು ಮಾಡಿ.
ಎಷ್ಟು ವಯಸ್ಸು ನಿಮ್ದು ಗಿರೀಶ್?
ನಮಗೀಗ ಇಪ್ಪತ್ತೇಳು ವರ್ಷ ರನ್ನಿಂಗ್ ಇದೆ.
ಇಪ್ಪತ್ತೇಳು ವರ್ಷ. ಹೇರ್ ಫಾಲಿಂಗ್ ತುಂಬಾ ಇದೆಯಾ?
ಹೌದು, ಮುಂದೆ ಮುಂದ್ಗಡೆ ಎಲ್ಲ ಹೋಗಿದೆ ಎರಡು ಕಡೆ.
ಓಕೆ, ಡಾಕ್ಟರ್ ಇದ್ದಾರೆ ನೋಡಿ, ಮಾತಾಡಿ.
ಹಾಂ, ಕೊಡಿ.
ಹಲೋ,
ಹಲೋ ಮೇಡಮ್, ನಮಸ್ಕಾರ.
ಹಾಂ ಹೇಳಿ.
ಹಾಂ ಮೇಡಮ್, ಎರಡು ಕಡೆ ಕೂದಲು ಹೋಗ್ತಾ ಇದ್ದಾವೆ, ನಾನು ಮುಂದೆ ಇಲ್ಲ ಅಷ್ಟೇ ಹೋಗ್ತಿರೋದು.
ನಿಮ್ಗೆ ಯಾವಾಗಿಂದ ಈ ಸಮಸ್ಯೆ ಇದೆ?
ಹ್ಞೂ ನನಗೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೆರಡು ವರ್ಷದಿಂದ ಸ್ಟಾರ್ಟ್ ಆಗಿದೆ ನನಗೆ.
ಇಪ್ಪತ್ತೆರಡು ವರ್ಷದಿಂದ ಸ್ಟಾರ್ಟ್ ಆಗಿದೆ. ನೀವು ಮುಂಚೆ ಎಲ್ಲಾದ್ರು ಟ್ರೀಟ್ಮೆಂಟ್ಸ್ ತೊಗೊಂಡಿದ್ರಾ?
ಇಲ್ಲ ಇಲ್ಲ, ಏನು ತೊಗೊಂಡಿಲ್ಲ ಮೇಡಮ್.
ನೀವು ಒಂದ್ಸತಿ ವಿಷನಿಗೆ ಬಂದು ಭೇಟಿ ಮಾಡಿ, ಯಾಕಂದರೆ ಕನ್ಸಲ್ಟೇಷನ್ ಫ್ರೀ ಇದೆ. ಸೊ ನೀವು ಬಂದು ಒಂದ್ಸತಿ ಭೇಟಿ ಮಾಡಿ, ಡಾಕ್ಟರ್ಸ್ ನಿಮ್ಮ ಸ್ಕ್ಯಾಲ್ಪ್ ಅನಲೈಸ್ ಮಾಡ್ತಾರೆ.
ಹೌದಾ? ಹ್ಞೂ ಹ್ಞೂ
ಅದಕ್ಕೆ ಕೆಲವೊಂದು ಸಮಸ್ಯೆಗಳಿಗೆ ಕಾರಣ ಆಗಿರ್ಬೋದು, ಅದನ್ನು ನೋಡಿ ಮತ್ತು ನೀವು ಯಾವ ಗ್ರೇಡ್ ಆಫ್ ಬಾಲ್ಡ್ನೆಸ್ಸಲ್ಲಿ ಇದ್ದೀರಾ ಅಂತ ನೋಡಿ ನಿಮಗೆ ಸೂಟ್ ಆಗೋಂಥ ಟ್ರೀಟ್ಮೆಂಟ್ಸ್ನ ನಿಮಗೆ ರೆಕಮೆಂಡ್ ಮಾಡ್ತಾರೆ.
ಹೌದಾ ಮೇಡಮ್? ಅಲ್ಲಿ ಬರ್ಬೇಕಂದ್ರೆ ಅಡ್ರೆಸ್ ಮೇಡಮ್?
ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ಫೋನ್ ನಂಬರ್ಸ್ ಮೇಲೆ.
ಅಡ್ರೆಸ್ ಗಿರೀಶ್, ಅಡ್ರೆಸ್ ನಾವು ಕೊನೆಯಲ್ಲಿ ಕಾರ್ಯಕ್ರಮದ ಕೊನೆಯಲ್ಲಿ ಕೊಡ್ತೀವಿ, ಡಿಸ್ಪ್ಲೇ ಮಾಡ್ತೀವಿ. ಮತ್ತೆ ಕಾಂಟ್ಯಾಕ್ಟ್ ನಂಬರ್ಸ್ ಇದೆ, ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೋಬಹುದು.
ಈ ಡಿಸ್ಪ್ಲೇ ಮೇಲೆ ಬಿಟ್ಟಿರಲ್ಲ, ಅದೇ ಕಾಂಟ್ಯಾಕ್ಟ್ ನಂಬರಾ?
ಈಗ ಹೌದು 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 ಹೌದು.
ಬನಶಂಕರಿ. ಹಾಂ ಹಾಂ.
ಈಗ ಹೊಸಪೇಟೆಯಿಂದ ಪ್ರಭುಸ್ವಾಮಿ ಕರೆ ಮಾಡಿದರೆ, ಪ್ರಭುಸ್ವಾಮಿ ಅವರೇ ಮಾತಾಡಿ, ಹೆಲ್ತ್ ಕನ್ಸಲ್ಟ್ ಸುಷ್ಮಾ ಇದ್ದಾರೆ, ಮಾತಾಡಿ.
ಹಾಂ, ನಮಸ್ಕಾರ ಮೇಡಮ್.
ನಮಸ್ಕಾರ.
ನಮಗೂ ಮತ್ತು ನಮ್ಮ ಮಿಸ್ಸಸ್ಸಿಗೂ ಇದೇ ಪ್ರಾಬ್ಲಮ್ ಇದೆ ಮೇಡಮ್.
ಓಕೆ
ಅದು ತಲೆ ನಮ್ಮ ಮಿಸ್ಸಸ್ಗೆಲ್ಲ ಬೈಲು ಬೈಲು ಆದಂಗೆ ಆಗೈತೆ ಮೇಡಮ್. ನಮಗೂ ಮುಂದೆಲ್ಲ ಕೂದಲು ಹೋಗ್ಯಾವ ಮೇಡಮ್.
ಓಕೆ. ಕೂದಲು ಹೋಗ್ಯಾವೆ ಅಂದರೆ ಸರ್ ಕಂಪ್ಲೀಟಾಗಿ ಕಾಣಿಸ್ತಿಲ್ವಾ?
ಅದಕ್ಕೆ
ಅಂದರೆ ತಲೆ ಸ್ಕ್ಯಾಲ್ಪ್ ಕಾಣಿಸ್ತಿದ್ಯಾ ಅಥವಾ ಸ್ವಲ್ಪ ತಿನ್ನಾಗಿದೆಯಾ ಕೂದಲು?
ಹಾಂ, ಇಲ್ಲ ಮೇಡಮ್, ಪೂರ್ತಿ ಹೋಗಿದ್ದಾವೆ, ಬಟ್ ಸಣ್ಣಗೆ ಅದಾವೆ ಮೇಡಮ್ ಅವು.
ಓಕೆ, ಸಣ್ಣಕ್ಕಿದಾವೆ.
ಹಾಂ ಮೇಡಮ್, ಈಗ ತೋರಿಸ್ತಾ ಇದ್ದೀರಾ ಮೇಡಮ್, ಅದು ಆ ಟೈಪ್ ಇದಾವೆ ಮೇಡಮ್.
ಓಕೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನೂ ಇಲ್ವಲ್ಲ ನಿಮ್ಮ ವೈಫ್ಗೂ?
ಮೇಡಮ್.
ಹಲೋ,
ಹಾಂ ಹೇಳಿ, ಹಾಂ ಹೇಳ್ರಿ.
ಏನಾದರೂ ಅವ್ರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾದರೂ ಇದೆಯಾ?
ಇಲ್ಲ ಮೇಡಮ್, ಹಂಗೇನಿಲ್ಲ.
ಓಕೆ ಸರ್, ಒಂದ್ಸತಿ ನೀವು ವಿಷನ್ ಹೆಲ್ತ್ ಕೇರ್ ಬಂದು ಕನ್ಸಲ್ಟೇಷನ್ ತಗೊಳ್ಳಿ. ಸೊ ನಾವು ನಿಮ್ಮ ಹತ್ರ ಡೀಟೇಲಾಗಿ ಡಿಸ್ಕಸ್ ಮಾಡ್ಬೋದು, ಯಾಕಂದರೆ ಅದಕ್ಕೆ physical examination very much required, ಅದಕ್ಕೋಸ್ಕರ.
ಹಾಂ ಮೇಡಮ್, ಬೆಂಗಳೂರಿಗೆ ಬರ್ಬೇಕು ಮೇಡಮ್?
ಹೌದು ಸರ್.
ಈ ಬನಶಂಕರಿ ಶಾಖೆ ನಂಬರ್ ಕೊಡ್ತಾ ಇದ್ದೀರಲ್ಲ ರೀ, ಅದನ್ನೂ ತೊಗೊಂಡೇನಿ ರೀ ಮೇಡಮ್ ನಾನು.
ಓಕೆ,
ಅಂದ್ರೆ ಅಲ್ಲಿಗೆ ಬಂದು ಭೇಟಿ ಆಗ್ಬೇಕು ರೀ?
ಹಾಂ ಸರ್, ಬಂದು ಭೇಟಿಯಾಗಿ.
ಆಯ್ತು madam.
Okay sir.
Okay, Nagaratna ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಾಗರತ್ನ ಹೇಳಿ, ಏನ್ ಪ್ರಶ್ನೆ? ಸುಷ್ಮಾ ಅವರಿದ್ದಾರೆ, ಮಾತಾಡಿ.
ಹಲೋ ಡಾಕ್ಟರ್, ನಮಸ್ಕಾರ. ನನ್ನ ಹೆಸರು ನಾಗರತ್ನ ಅಂತ.
ಹಾಂ ಹೇಳಿಮಾ.
ನನಗೆ ಶುಗರ್ ಇದೆ.
ಹ್ಞೂ ಹ್ಞೂ
ಈ ಶುಗರಿಂದ ತಲೆ ಕೂದಲು ಏನಾದರೂ ಉದ್ರೋದು ಪ್ರಾಬ್ಲಮ್ ಆಗುತ್ತಾ?
ಕೆಲವೊಬ್ಬರಿಗೆ ಮೆಡಿಕೇಶನ್ಸ್ ಇಂದ ಅಥವಾ ಹೈ ಡೋಸೇಜ್ ಇಂದನೂ ಕೂದಲು ಉದುರುತ್ತೆ, ಮತ್ತೆ ಕ್ಲೈಮ್ಯಾಟಿಕ್ ಚೇಂಜ್ ಇಂದನೂ ಕೂದಲು ಉದುರುತ್ತೆ.
ಹಾಂ.
ಸೀಸನಲ್ ಹೇರ್ ಫಾಲ್ ಅಂತ ಹೇಳ್ತೀವಿ ನಾವ್ ಇದನ್ನ. ಸೊ ಅದರಿಂದನೂ ಉದುರುತ್ತೆ.
ಅಂದರೆ ಇದು ಅಂದರೆ ಚಿಕ್ಕ ಮಕ್ಳಿಗೂ ಉದ್ರೋ ಚಾನ್ಸ್ ಇರುತ್ತಾ? ಯಾಕಂದರೆ ಅವರು ಸೆವೆಂತ್ ಸ್ಟ್ಯಾಂಡರ್ಡು, ತರ್ಡ್ ಸ್ಟ್ಯಾಂಡರ್ಡು ಅಂಥ ಮಕ್ಕಳಿಗೆ.
ಸಿಕ್ಸ್ ಸ್ಟ್ಯಾಂಡರ್ಡ್ ಸೆವೆನ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಸೀಸನಲ್ ಹೇರ್ ಫಾಲ್ ಇರಬೇಕು, ಅಂದ್ರೆ ಚಳಿಗಾಲದಲ್ಲಿ ಜಾಸ್ತಿ ಕೂದಲು ಉದುರುತ್ತೆ.
ಆದರೆ ಚಳಿಗಾಲ ಅಂತಲ್ಲ, ಯಾವಾಗಲೂ ಉದುರ್ತಾನೆ ಇರುತ್ತಲ್ಲ, ಅದಕ್ಕೋಸ್ಕರ.
ಹಾಗಾದ್ರೆ ಒಂದ್ಸತಿ ಕರ್ಕೊಂಬನ್ನಿ ಅಲ್ಲ, ನಮ್ ಡಾಕ್ಟರ್ಸ್ ಕನ್ಸಲ್ಟೇಷನ್ ಮಾಡ್ತಾರೆ. ಕನ್ಸಲ್ಟೇಷನ್ ಮಾಡಿ ಅವ್ರಿಗೆ ಹೇಳ್ತಾರೆ ಏನ್ ಮಾಡ್ಬೇಕು ಅಂತ.
ಹಾಂ
ಇದು ತುಂಬಾ ಚಿಕ್ಕ ವಯಸ್ಸು ಕೂದಲು ಉದುರ್ತಿದ್ರೆ, ಸೊ ಅದ್ರ ಡೀಟೇಲ್ಸ್ ನಾವು ತಿಳ್ಕೊಬೇಕಾಗತ್ತೆ.
ಹಾಂ ಹಾಂ ಹಾಂ. ಅಂದರೆ ಈಗ ನಮಗೆ ಹಂಗಾರೆ ಶುಗರ್ ಇಲ್ಲ ಅಂತಂದರೂ ಪ್ರಾಬ್ಲಮ್ ಆಗಲ್ಲ ಅಂತನಾ? ಇದ್ರೂ ಪ್ರಾಬ್ಲಮ್ ಇಲ್ಲ ಅಂತನಾ ಕೂದಲು ಬಗ್ಗೆ?
ಕೂದಲು ಬಗ್ಗೆ ಅಂದ್ರೆ ಮ್ಯಾಮ್ ಅದನ್ನ ಆಕ್ಚುಲಿ ಡೀಟೇಲ್ ಮೆಡಿಕಲ್ ಹಿಸ್ಟ್ರಿ ತಗೊಬೇಕಾಗತ್ತೆ.
ಹಾಂ
ಸೊ ಅದಕ್ಕೋಸ್ಕರ ನೀವು ಒಂದ್ಸತಿ ಬನ್ನಿ.
ಹಾಂ, okay, thank you madam. Okay.
Okay, Jagath ಶಿವಮೊಗ್ಗದಿಂದ ಕರೆ ಮಾಡಿದ್ದಾರೆ. ಜಗತ್ ಹೇಳಿ, ಏನ್ ಪ್ರಶ್ನೆ?
ಹಲೋ, ನಮಸ್ತೆ ಮೇಡಮ್.
ಹಲೋ, ನಮಸ್ತೆ, ಹೇಳಿ.
ನಮ್ಮದು ಸ್ವಲ್ಪ ಹೇರ್ ಫಾಲ್ ಇವಾಗ ಭಾರಿ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಅದು ಯಾ ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಾ ಇಲ್ಲ.
ನಿಮ್ಮ ವಯಸ್ಸು ಸರ್?
ನಂದು ಮೂವತ್ತೊಂಬತ್ತು.
Thirty nine years. ಯಾವಾಗಿಂದ ನಿಮ್ಗೆ ಈ ಸಮಸ್ಯೆ ಇದೆ?
ಈ ಹತ್ತು ವರ್ಷದಿಂದ ಇದೆ.
ಸೊ ನೀವು ಮುಂಚೆ ಏನಾದ್ರು ಟ್ರೀಟ್ಮೆಂಟ್ಸ್ ಅಥವಾ ಮೆಡಿಕೇಶನ್ಸ್ ಏನಾದ್ರು ತೊಗೊಂಡಿದ್ದೀರಾ?
ಇಲ್ಲ, ಬರೀ ಗುಂಡ ಹೊಡಿಸ್ತಾ ಇದ್ವಿ ವರ್ಷಕ್ಕೊಂದು ಹತ್ತು ಸಲ.
ಓಕೆ, ಬಟ್ ಹೇರ್ ಫಾಲ್ ಇವಾಗಲೂ ಇದೆ ಆದರೆ ಬಾಲ್ಡ್ನೆಸ್ಸು ಸ್ಟಾರ್ಟ್ ಆಗಿದೆಯಾ?
ಹೌದು, ಸ್ವಲ್ಪ.
ನೀವು ಒಂದ್ಸತಿ ಬಂದು ಮೀಟ್ ಆಗಿ ಸರ್, because physical examination ತುಂಬ ಅನಿವಾರ್ಯ ಇರುತ್ತೆ. ಯಾಕಂದ್ರೆ ನೋಡಬೇಕು ಡ್ಯಾಂಡ್ರಫ್ ಇದೆಯಾ ಅಥವಾ ಸಿಬೋರಿಕ್ ಡ್ಯಾಂಡ್ರಫಾ, ಇದರಿಂದ ಏನು ಕಾರಣ ಅಥವಾ ಹೆರಿಡೇಟ್ರಿ ಇದೆಯಾ ಏನು ಅಂತ ಚೆಕ್ ಮಾಡಬೇಕಾಗತ್ತೆ.
ಹಾಂ.
ಸೊ ನೀವು ದಯವಿಟ್ಟು ಒಂದ್ಸತಿ ಬಂದು ವಿಷನಲ್ಲಿ ಭೇಟಿ ಮಾಡಿ.
ಓಕೆ ವೀಕ್ಷಕರೇ, ಅನೇಕರಿಗೆ ಇದು ಕೂದಲು ಉದುರುವಂತಹ ಸಮಸ್ಯೆ ಇದೆ, ತಲೆ ಕೂದಲು ಉದುರುವಂತಹ ಸಮಸ್ಯೆ ಯಾಕೆ ಬರುತ್ತೆ ಅಂತ ತುಂಬಾ ಜನಕ್ಕೆ ಕಾರಣ ಗೊತ್ತಿರಲ್ಲ, ಆಮೇಲೆ ತೋರ್ಸ್ಕೊಳಕ್ಕೂ ಹೋಗಿರಲ್ಲ ಯಾಕೆ ಅಂತ ಹೇಳಿ. ಕಾರಣ ಅನೇಕ ಇರುತ್ತೆ. ಮತ್ತಷ್ಟು ಮಾತಾಡೋಣ ಬ್ರೇಕ್ ನ ನಂತರ.